ಸ್ನೇಹಿತರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಈ ಪ್ರಶ್ನೆಗಳು ಪ್ರಸ್ತುತ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ GPSTR ಅಥವಾ ಈಗೇನು ಪ್ರೈಮರಿ ಸ್ಕೂಲ್ ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗುತ್ತೆ 1ರಿಂದ 5ನೇ ತರಗತಿ 1 to 5th ರೆಕ್ರೂಟ್ಮೆಂಟಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, 1ರಿಂದ 5ನೇ ತರಗತಿ ಪರೀಕ್ಷೆ ಬರೀತಕ್ಕಂತಹ ಎಲ್ಲ ಅಭ್ಯರ್ಥಿಗಳಿಗೆ ಹಾಗೆ TETಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಕೊನೆಯವರೆಗೂ ನೋಡಿ, ನಿಮ್ಮ ಒಂದು ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಪ್ರಶ್ನೆಗಳು ನೋಡಲಿಕ್ಕೆ ಸುಲಭ, ಆದರೆ ಕಷ್ಟ ಅಂತ ಅನಿಸುತ್ತೆ ಸಾಲ್ವ್ ಮಾಡಬೇಕಾದ್ರೆ. ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಮೊದಲನೇ ಪ್ರಶ್ನೆ, ಪಕ್ಕದ ಚಿತ್ರದ ಸುತ್ತಳತೆ ಅಂತ ಕೇಳಿದ್ದಾರೆ. ಸೊ ಪಕ್ಕದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರ ಇದು, ಹೌದಾ? ಇದರ ಒಂದು ಸುತ್ತಳತೆ ಏನು, ಇದು ಯಾವ ರೀತಿ ಮಾಡ್ಬೋದು ಅಂತ ನಿಮಗೊಂದು ಡೌಟ್ ಬರುತ್ತೆ. ಸೊ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ ದತ್ತಾಂಶದ ಕೊರತೆ ಅಂತ ಹಾಕ್ತಾರೆ. ಸೊ ಇಲ್ಲಿ ಈ ರೀತಿ ಇದ್ದಿದ್ರೆ ಬರ್ತಾ ಇತ್ತು, ಬಟ್ ಇದು ಆ ಥರ ಇಲ್ಲ, ಅಥವಾ ದತ್ತಾಂಶ ಸರಿಯಾಗಿ ಕೊಟ್ಟಿಲ್ಲ, ನಾವು ಹೇಗೆ ಗೆಸ್ ಮಾಡಬೇಕು ಅನ್ನೋ ಒಂದು ಅರ್ಥ ಬರುತ್ತೆ. ಸೊ ಆದರೆ ಆಗಲ್ಲ ಇದು. ಆ್ಯಕ್ಚುಲಿ ಭಾಳ ಜನ ಆ ಉತ್ತರ ಗೆಸ್ ಮಾಡಿರ್ಬೋದು ನೀವು. ಇದನ್ನು ವೃತ್ತ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ಇದು ವೃತ್ತದ ತ್ರಿಜ್ಯ ಆಗುತ್ತೆ, ಇದು ಕೂಡ ವೃತ್ತದ ತ್ರಿಜ್ಯ ಆಗುತ್ತೆ. ಸೊ ಇವೆರಡು ಕೂಡ ಸೇಮ್ ಇರ್ತವೆ. ಈ ವೃತ್ತದ ಒಂದು ತ್ರಿಜ್ಯ ಇದ್ದಾಗ ವೃತ್ತವನ್ನು ನಾವು ಇದನ್ನು ಎಕ್ಸ್ಟೆಂಡ್ ಮಾಡ್ತಾ ಹೋದರೆ ನೋಡಿ, ಈ ರೀತಿ ಕೊಟ್ಟರೆ ಈ ಥರದ 4 ಭಾಗಗಳು ಬರುತ್ತೆ. ಅದರಲ್ಲಿ ಒಂದು ಭಾಗದ ಸುತ್ತಳತೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಓಕೆ, ಸೊ ಇದನ್ನು ಹೇಗೆ ಕಂಡುಹಿಡಿತೀವಿ ಅಂತ. ಸೊ ವೃತ್ತದ ಚಿತ್ರ ಏನಿದೆಯಲ್ಲ, ಆ ವೃತ್ತದ ಒಂದು ಸುತ್ತಳತೆ ಪೈ ಆರ್ 2 pi r ಇದೆ. ಅದನ್ನು 4 ಭಾಗ ಮಾಡಿದ್ದಾರೆ. ಸೊ 4ರಿಂದ ನೀವು ಭಾಗ ಮಾಡಿದರೆ ನಿಮ್ಗೆ ಉತ್ತರ ಕರೆಕ್ಟಾಗಿ ಸಿಗುತ್ತೆ. ಸೊ ಎಷ್ಟು ಬರುತ್ತೆ ಅಂತ ನೋಡಿ. ಸೊ ಪೈ ಅಂದರೆ ಏನು, 2 × 22/7 ಆಗುತ್ತಲ್ವಾ, ಇಂಟು ಆರ್ ಅಂದರೆ ಅವರೇ ಕೊಟ್ಟಿದ್ದಾರೆ 7, 7 7 ಕ್ಯಾನ್ಸಲ್ ಆಗುತ್ತೆ. ಇನ್ನು 22 ಗುಂಡ್ಲೆ 2 ಅಂದರೆ 44 ಆಗುತ್ತೆ. ಸೊ ಈ ಒಂದು 44ನ 4ರಿಂದ ಡಿವೈಡ್ ಮಾಡಿದರೆ 11 ಬರುತ್ತೆ. ಸೊ ಹೌದಲ್ಲ, ಸೊ 11 ಸೆಂಟಿಮೀಟರ್ ಆಗುತ್ತೆ. ಅದರ ಒಂದು ಸುತ್ತಳತೆ ಬಂದು 11 ಸೆಂಟಿಮೀಟರ್ ಆಗುತ್ತೆ. ಈ ರೀತಿ ನೀವು ಮಾಡಬೇಕು. ನೆಕ್ಸ್ಟು, ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಸೂತ್ರ ಏನಿದೆ? ಎಸ್, ರಿಮೆಂಬರ್ ಮಾಡ್ಕೊಳ್ರಿ, ಪಾದ ಇಂಟು ಎತ್ತರ. ಅದೇ ತ್ರಿಭುಜದ ಕೇಳಿದ್ರೆ ಇದಕ್ಕೆ ಅರ್ಧ ಇಂಟು ಪಾದ ಇಂಟು ಎತ್ತರ ಆಗುತ್ತೆ. ಓಕೆ, ಇದು ತ್ರಿಭುಜದ್ದು. ಸೊ ಇದು ಒಂದು ಸಮಾಂತರ ಚತುರ್ಭುಜದ್ದು, ಇದು ಆಯತದ್ದು. ಆಯತ ಉದ್ದ ಇಂಟು ಅಗಲ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು, ಕೊಟ್ಟಿರುವ ಎರಡು ಏಕಕೇಂದ್ರೀಯ ವೃತ್ತಗಳ ವಿಸ್ತೀರ್ಣಗಳು ಕೊಟ್ಟಿದ್ದಾರೆ. ಇಲ್ಲೊಂದು ಏಕಕೇಂದ್ರೀಯ ವೃತ್ತ ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದು. ಎರಡು ವೃತ್ತಗಳಿದ್ದಾವೆ, ಅದರ ಒಂದು ವಿಸ್ತೀರ್ಣಗಳು ಕೂಡ ಕೊಟ್ಟಿದ್ದಾರೆ. ದೊಡ್ಡದು ಬಂದು 90 ಸೆಂಟಿಮೀಟರ್ ಸ್ಕ್ವೇರು, ಇನ್ನೊಂದು ಬಂದು 48 ಸೆಂಟಿಮೀಟರ್ ಸ್ಕ್ವೇರ್. ಆದರೆ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಅಂತ ಕೇಳಿದ್ದಾರೆ.
ಹೇಗೆ ಕಂಡುಹಿಡಿತೀರಾ? ಈ ದೊಡ್ಡ ಒಂದು ವಿಸ್ತೀರ್ಣದಲ್ಲಿ ಚಿಕ್ಕ ವಿಸ್ತೀರ್ಣವನ್ನು ಕಂಡುಹಿಡಿದ್ರೆ ಮಧ್ಯದಲ್ಲಿ ಈಗೇನು ಶೇಡ್ ಮಾಡಿದರೆ ಅದರ ಒಂದು ವಿಸ್ತೀರ್ಣ ನಮಗೆ ಸಿಗುತ್ತೆ, ಹೌದಲ್ವಾ? ಅಂದರೆ 90ರಲ್ಲಿ 48ನ್ನು ನೀವು ಕಳಿಬೇಕು. 10ರಲ್ಲಿ 8 ಹೋದರೆ 2, ಇನ್ನು 8 ಉಳಿತು. ಸೊ 8ರಲ್ಲಿ 4 ಹೋದರೆ 4. ಸೊ 42 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಈ ಒಂದು ಆಯ್ಕೆ ಆಪ್ಷನ್ ಬಿನಲ್ಲಿ ಅಥವಾ ಆ ಆಪ್ಷನ್ನಲ್ಲಿ ಇದೆ. ಸೊ ಅದೇ ಅದಕ್ಕೆ ಸರಿಯಾದ ಉತ್ತರ. ಸೊ ನೆಕ್ಸ್ಟು ಇದೊಂದು ಲೆಕ್ಕ ಇದೆ. ಇದು ಸ್ವಲ್ಪ ನಿಮಗೆ ಕಾಂಪ್ಲಿಕೇಟ್ ಅನಿಸಿದ್ರೂ ಕೂಡ ಈಸಿನೇ ಇದೆ ಇದು ಕೂಡ. ನೋಡಿ, AC ಮತ್ತು BDಗಳು ಎರಡು ಅರ್ಧ ವೃತ್ತಗಳ ವ್ಯಾಸಗಳು. ಇದು ಮತ್ತು ಇದು ಅರ್ಧ ವೃತ್ತಗಳ ವ್ಯಾಸಗಳು. ಇದು ವೃತ್ತ ಅಂತಂದರೆ ಅದರ ಒಂದು ವ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಓಕೆ, ಅದೇ ಥರ ಇದೊಂದು ಆಯತ ಅಂತಲೂ ಕೂಡ ಕೊಟ್ಟಿದ್ದಾರೆ. ABCD ಒಂದು ಆಯತ, AB 12 centimetre, ಇದು 12 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇದು AC ಏನಿದೆಯಲ್ಲ ಅದು 7 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅರ್ಧ ವ್ಯಾಸ ಅಂತ ಹೇಳಿದ್ರಲ್ಲ, ಅದು 7 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾದರೆ ಕೊಟ್ಟಿರುವ ಆಕಾರದ ಸುತ್ತಳತೆ, ಸೊ ಇದರ ಸುತ್ತಳತೆಯನ್ನು ನಾವು ಹೇಗೆ ಕಂಡುಹಿಡಿಬೇಕು ಅಂತ ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಸೊ ಈ ಲೆಕ್ಕವನ್ನು ಸಾಲ್ವ್ ಮಾಡಬೇಕಾದ್ರೆ 2-3 ವಿಧಾನಗಳಲ್ಲಿ ಮಾಡ್ಬೋದು. ಒಂದು ವಿಧಾನವನ್ನು ನಾವು ಕಲಿಯೋಣ. ಮೊದಲು ಇಲ್ಲೊಂದು ಅರ್ಧ ವೃತ್ತ ಕೊಟ್ಟಿದ್ದಾರೆ, ಇಲ್ಲೊಂದು ಅರ್ಧ ವೃತ್ತ ಕೊಟ್ಟಿದ್ದಾರೆ. ಸೊ ಈ ಅರ್ಧ ವೃತ್ತದ ಏನು ಮಾಡ್ಬೇಕು ನಾವು, ಸುತ್ತಳತೆಯನ್ನು ಮೊದಲು ಕಂಡುಹಿಡ್ಕೊಳ್ಳೋಣ. ಸೊ ಅರ್ಧ ವೃತ್ತದ ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕಾದ್ರೆ ವೃತ್ತದ ಸುತ್ತಳತೆಯ ಸೂತ್ರ ಏನು ಅಂದರೆ ಪರಿಧಿಯನ್ನು ಕಂಡುಹಿಡಿಯೋದು 2 π r ಆಗುತ್ತೆ. ಸೊ ಅಲ್ಲಿ 2 ಇರೋದ್ರಿಂದ ಒಂದ್ರದ್ದು ತ್ರಿಜ್ಯ ತಗೊಂಡ್ರೆ ಸಾಕು. ಅಂದರೆ ಈಗ ಡಿವೈಡೆಡ್ ಬೈ 2 ಮಾಡೋ ಬದಲಿಗೆ ನಾವು 2 ಇದಾವಲ್ಲ, ಹಾಗಾಗಿ ನಾವು ಒಂದನ್ನೇ ತಗೊಂಡು ಒಂದು ಕಂಡುಹಿಡ್ಕೊಂಡ್ರೆ ಎರಡು ವೃತ್ತಗಳು ಅಂದರೆ ಒಂದು ವೃತ್ತದ ಪೂರ್ತಿ ಬರುತ್ತೆ. ಬಟ್ ಇಲ್ಲೊಂದು ಅರ್ಧ ಇಲ್ಲೊಂದು ಅರ್ಧ ಸೇರಿ ಒಂದಾಗುತ್ತೆ ಅದು. ಹಾಗಾಗಿ 2 into 22/7 r ಅಂದರೆ ಇನ್ನು ಅಂದರೆ ಪೈ ಅಂದರೆ 22/7 r ಅಂತಂದ್ರೆ ಏನು, ವ್ಯಾಸ ಬಂದು ಅವ್ರು ಎಷ್ಟು ಕೊಟ್ಟಿದ್ದಾರೆ, 7 ಸೆಂಟಿಮೀಟರ್ ಕೊಟ್ಟಿದ್ದಾರೆ ವ್ಯಾಸ. ಬಟ್ 7/2 ಅಂತ ನಾವು ಮಾಡ್ಕೋಬೇಕು. So 2 2 gets cancel, 7 7 gets cancel, ಅಂದರೆ ಅದರ ಉತ್ತರ 22 ಬಂತು. ಸೊ 22 ಬಂದು ಇದು ಮತ್ತು ಇದು ಸೇರಿ 2. ಹಾಗಾಗಿ ನಾವು ಮತ್ತೆ ಏನು ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ. ಸೊ ಇನ್ನು ಉಳಿದಿದ್ದೇನು, ಈ ಒಂದು ಲೆಂತು ಈ ಒಂದು ಲೆಂತು. ಸೊ ನಾನು ಗೆರೆ ಹಾಕಿ ತೋರಿಸಿದ್ದೀನಿ. ಸೊ ಇದು ಬಂದು 12 ಇದೆ, ಇದು ಕೂಡ 12 ಇರುತ್ತೆ. ಸೊ 12 12 24, ಹೌದಲ್ಲ? ಸೊ ಹಾಗಾಗಿ ಈ ಒಂದು 24 ಈಗ ಬಂದಿದ್ದು 22, ಎರಡು ಸೇರಿದರೆ 6 4, ಸೊ 46 ಆಗುತ್ತೆ. ಸೊ ಈ ಒಂದು ವಿಧಾನ ನಿಮಗೆ ಇಷ್ಟ ಆಗಿದರೆ ಇದನ್ನೇ ಮಾಡ್ಬೋದು, ಅಥವಾ ಬೇರೆ ವಿಧಾನದಲ್ಲೂ ಕೂಡ ನೀವು ಕಂಡುಹಿಡಿಬೋದು. ಸೊ 46 ಸೆಂಟಿಮೀಟರ್ ಆ ಒಂದು ಕೊಟ್ಟಿರ್ತಕ್ಕಂಥ ಆಕೃತಿಯ ಸುತ್ತಳತೆ ಆಗುತ್ತೆ. ಓಕೆ, ಸೊ ಕೆಲವರು ಮಿಸ್ಟೇಕ್ ಮಾಡ್ಕೊಳ್ತಾರೆ. ಹೇಗೆ ಅಂತಂದರೆ ಇದರದ್ದು 22 ಬರುತ್ತೆ, ಇನ್ನು ಅದು ಒಂದು ಆಯತದ್ದು ಕೂಡ ಕಂಡುಹಿಡಿತಾರೆ. ಸೊ ಅಲ್ಲಿ ಈ ಲೈನ್ ಬೇಕಾಗಿಲ್ಲ ಅವಾಗ.
ಹೌದಾ? ಆಯತದ್ದು ಬಂದು 2 ಇಂಟು ಪಾದ ಇಂಟು ಎತ್ತರ, ಸಾರಿ ಉದ್ದ ಪ್ಲಸ್ ಅಗಲ ಬರುತ್ತೆ. ಉದ್ದ 12 ಪ್ಲಸ್ 7 19. ಸೊ ಇವೆರಡು ಗುಣಿಸಿದರೆ 19 ಎರಡಲೇ ಬಂದು ಮತ್ತು ಇದು ಆನ್ಸರ್ ಬಂದು 60 ಆಗುತ್ತೆ. ಸೊ ಅದು ರಾಂಗ್ ಆನ್ಸರ್ ಆಗುತ್ತೆ. ನಿಮಗೆ ಈ ಒಂದು ಭಾಗ ಬೇಕಾಗಿಲ್ಲ ಅಲ್ವಾ? ಸೊ ಇದು ಬೇಕು. ಹಾಗಾಗಿ ಉತ್ತರ 46 ಸೆಂಟಿಮೀಟರ್ ಆಗುತ್ತೆ. ಇನ್ನು 14 ಸೆಂಟಿಮೀಟರ್ ವ್ಯಾಸವುಳ್ಳ ಅರ್ಧ ವೃತ್ತದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಸೊ ಅರ್ಧ ವೃತ್ತ, ವೃತ್ತ ಏನಿದೆ, ವೃತ್ತದ ವಿಸ್ತೀರ್ಣದ ಸೂತ್ರ 2 pi r, sorry pi r square, pi r square. ಅರ್ಧ ವೃತ್ತ ಅಂದಾಗ ಡಿವೈಡ್ ಬೈ 2 ಮಾಡಿಬಿಡೋದಷ್ಟೇ, ಹೌದಾ? ಓಕೆ, ವ್ಯಾಸ ಕೊಟ್ಟಿದ್ದಾರೆ, ಅದನ್ನು ನಾವೇನು ಮಾಡಬೇಕು, ತ್ರಿಜ್ಯವನ್ನಾಗಿ ಕನ್ವರ್ಟ್ ಮಾಡಬೇಕು. ಅಂದರೆ ನೀವಿಲ್ಲಿ 22/7, ಇಲ್ಲಿ ಆಲ್ರೆಡಿ 1/2 ಇದೆ, ಇದು ಇಂಟು ಆರ್ ಸ್ಕ್ವೇರ್ ಅಂತಂದರೆ 14 ಇದೆ, ಅಂದರೆ 7 ಆಗುತ್ತೆ ಅಲ್ವಾ? ಅರ್ಧ ಅದರಲ್ಲಿ 7 ಗುಣಿಸು 7 ಆಗುತ್ತೆ. ಅಂದರೆ ಆರ್ ಸ್ಕ್ವೇರ್ ಅಂದರೆ ಈ 7 ಈ 7 ಕ್ಯಾನ್ಸಲ್ ಆಯಿತು, 22 11 ಹೋಗುತ್ತೆ, ಅಂದರೆ 2 1 2 11 11 7 77 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಸೊ ಆಪ್ಷನ್ ಎನಲ್ಲಿ ಆ ಉತ್ತರ ಇದೆ. ಅಂದರೆ ಪೂರ್ತಿ ವೃತ್ತ ಇದ್ದರೆ ಪೈ ಆರ್ ಸ್ಕ್ವೇರು, ಅರ್ಧ ವೃತ್ತ ಇದ್ದರೆ ಡಿವೈಡೆಡ್ ಬೈ 2 ಮಾಡಿ ಆರ್ ವ್ಯಾಲ್ಯೂವನ್ನು ನೀವು ವ್ಯಾಸ ಕೊಟ್ಟಿದ್ರೆ ಅದರಲ್ಲಿ ಅರ್ಧ ಮಾಡ್ಕೊಳ್ಳಿ. ಸೊ ನಿಮ್ಗೆ ಉತ್ತರ ಕರೆಕ್ಟ್ ಸಿಗುತ್ತೆ. ಸೊ ಕ್ಲೀನಾಗಿ ಬರ್ಕೊಂಡು ಆ ಲೆಕ್ಕವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನೆಕ್ಸ್ಟ್ ಮತ್ತೊಂದು ಲೆಕ್ಕ ಕೊಟ್ಟಿದ್ದಾರೆ ಇಲ್ಲಿ. ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಅದರ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇದು ಸಮಾಂತರ ಚತುರ್ಭುಜ. ಸೊ ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ನಿಮಗೆ ಆಗಲೇ ನಾನು ಹೇಳಿದೆ, ಏನು? ಪಾದ ಇಂಟು ಎತ್ತರ. ಸೊ ಪಾದ ಇಂಟು ಎತ್ತರ is equal to ವಿಸ್ತೀರ್ಣ ಆಗುತ್ತೆ. ಅವರು ವಿಸ್ತೀರ್ಣ ಕೊಟ್ಟಿದ್ದಾರೆ, ನಮಗೆ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಅಂದರೆ ಎಕ್ಸ್ ಅಂದರೆ ಎತ್ತರ ಇದೆ, ಇಲ್ಲಿನೊಂದು ಪಾದದ ಅಳತೆ ಕೇಳಿದ್ದಾರೆ. ಸೊ ಒಂದು ಚಿತ್ರದಲ್ಲಿ ಇದು ಲಂಬ ಏನಿದೆಯಲ್ಲ, ಇದು ಎತ್ತರ, ಇದು ಪಾದ, ನಿಮ್ಗೆ ಗೊತ್ತಿರಲಿ. ಸೊ ಟೋಟಲು ಪಾದ ಇಂಟು ಎತ್ತರ ಗುಣಿಸಿದ್ರೆ ವಿಸ್ತೀರ್ಣ ಬರುತ್ತೆ. ಸೊ ನಮಗೆ ವಿಸ್ತೀರ್ಣ ಕೊಟ್ಟಿದ್ದಾರೆ ಅಂದಾಗ ಏನು ಮಾಡಬೇಕು, ಅದನ್ನು ಕಂಡುಹಿಡಿಯೋದಕ್ಕೆ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎಕ್ಸ್ನ ಬೆಲೆ ಎತ್ತರ ಕಂಡುಹಿಡಿಬೇಕು ಅಂದಾಗ ಎತ್ತರ is equal to ವಿಸ್ತೀರ್ಣ ಡಿವೈಡೆಡ್ ಬೈ ಪಾದ ಆಗುತ್ತೆ. ಸೊ ವಿಸ್ತೀರ್ಣ ಎಷ್ಟು? 20, ಪಾದ 5, 5 ಒಂದ್ಲೆ 5 ನಾಲ್ಕಲೆ, ಸೊ 4 ಸೆಂಟಿಮೀಟರ್ ಆಗುತ್ತೆ ಇದು. ಸೊ ಗೊತ್ತಾಯ್ತಾ? ಈ ಥರ ನೀವು ಉತ್ತರವನ್ನು ಮಾಡಬೇಕಾಗುತ್ತೆ. ಅಂದರೆ ಅದು ಏನು ರಿಲೇಷನ್ ಇದೆ ಅದನ್ನು ನೀವು ಕಂಡುಹಿಡ್ಕೋಬೇಕು. ಅಂದರೆ ಏನು ಕೊಟ್ಟಿದ್ದಾರೆ, ವಿಸ್ತೀರ್ಣ ನಮ್ಗೆ ಗೊತ್ತು is equal to ಪಾದ ಇಂಟು ಎತ್ತರ. ಇನ್ ಕೇಸ್ ಅವ್ರು ಎತ್ತರ ಕೇಳಿದರೆ ಪಾದ ಈ ಕಡೆ ಬರುತ್ತೆ, ವಿಸ್ತೀರ್ಣದಕ್ಕೆ ಭಾಗಾಕಾರ ಆಗುತ್ತೆ. ಅಥವಾ ಪಾದ ಕೇಳಿದರೆ ಎತ್ತರ ವಿಸ್ತೀರ್ಣಕ್ಕೆ ಭಾಗಾಕಾರ ಆಗುತ್ತೆ. ಸೊ ಅಂದರೆ ಇದು ಈ ಕಡೆ ಬಂದಾಗ ವಿಸ್ತೀರ್ಣ ಡಿವೈಡೆಡ್ ಬೈ ಎತ್ತರ ಆಗುತ್ತೆ. ಸೊ ಇದು ನಿಮಗೆ ಗೊತ್ತಿರಲಿ. ಸೊ ಇಲ್ಲಿ ಆಗಲೇ ಹೇಳ್ದಂಗೆ ಪಾದ ಕೇಳಿದ್ದಾರೆ. ಸೊ ಪಾದದ ಸುತ್ತಳತೆ ಅಂದರೆ ಪಾದದ ಅಳತೆ is equal to ವಿಸ್ತೀರ್ಣ ಡಿವೈಡೆಡ್ ಬೈ ಎತ್ತರ. 5ರಿಂದ ಕ್ಯಾನ್ಸಲ್ ಮಾಡಿ, 5 1 5, 5 2 10, ಸೊ 12 ಸೆಂಟಿಮೀಟರ್ ಬರುತ್ತೆ.
ನೆಕ್ಸ್ಟ್ ಇನ್ನೊಂದು ಅದೇ ಥರನೇ ಕೊಟ್ಟಿದ್ದಾರೆ, ವಿಸ್ತೀರ್ಣ ಕೇಳಿದ್ದಾರೆ. ಇಲ್ಲಿ ವಿಸ್ತೀರ್ಣ ಕೊಟ್ಟಿದ್ದಾರೆ. ಏನು ಕೇಳಿದ್ದಾರೆ? ಎಕ್ಸ್ನ ಬೆಲೆ ಅಂದರೆ ಇದು ಪಾದ, ಇದು ಇದು ಸೇಮ್ ಇರೋದ್ರಿಂದ ನಾವು ಪಾದ ಅಂತಲೇ ತಿಳ್ಕೊಬೋದು ಅದನ್ನು. ಸೊ ಎಕ್ಸ್ ಅಥವಾ ಪಾದ is equal to 24 divided by 4, ನಾಲ್ಕು ಒಂದಲೇ ನಾಲ್ಕು, ನಾಲ್ಕಾರ್ಲೆ 24. So x is equal to 6 centimetre. So ಇಷ್ಟೇ, ಭಾಳ ಸಿಂಪಲ್ ಆಗಿ ನೀವು ಉತ್ತರಗಳನ್ನು ಕಂಡುಹಿಡಿಬೋದು. ಇನ್ನು ಮುಂದಿನ ಲೆಕ್ಕಗಳು ಕೊಟ್ಟಿರ್ತಕ್ಕಂಥ ತ್ರಿಜ್ಯದ ಪರಿಧಿ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಪರಿಧಿ ಕಂಡುಹಿಡಿಯೋಕ್ಕೆ ಸೂತ್ರ 2 ಪೈ ಆರು, ವಿಸ್ತೀರ್ಣಕ್ಕೆ ಪೈ ಆರ್ ಸ್ಕ್ವಯರು. ಸೊ ಅವರು ತ್ರಿಜ್ಯ ಕೊಟ್ಟಿದ್ದಾರೆ 2 ಸೆಂಟಿಮೀಟರ್ ಅಂತ. ಸೊ ಅದನ್ನು ನೀವು ಇಲ್ಲಿ ಅಪ್ಲೈ ಮಾಡಿ 2 into 22 by 7 into 2 ಅಂತ ಮಾಡ್ಕೊಂಡಿದ್ದೀನಿ. ಪೈ ಅಂದರೆ 22 ಭಾಗಿಸು 7 ಅಂತ ಆಗುತ್ತೆ. ಆರ್ ವ್ಯಾಲ್ಯೂ 2 ಅಂತ ಕೊಟ್ಟಿದ್ದೀನಿ. ಸೊ ಇವನ್ನ ನೀವೇನು ಮಾಡಬೇಕು, 2 into 22 into 2 ಮಾಡಿ ಡಿವೈಡ್ ಬೈ 7 ಮಾಡಿದ್ರೆ ನಿಮ್ಗೆ ಉತ್ತರ ಸಿಗುತ್ತೆ. ಇಲ್ಲೂ ಅಷ್ಟೇ ಪೈ ಆರ್ ಸ್ಕ್ವಯರ್, ಪೈ ಬರೆದಿದ್ದೀನಿ, ಆರ್ ಸ್ಕ್ವಯರ್ ಅಂದರೆ 2 ಗುಣಿಸು 2 ಮಾಡಿದ್ದೀನಿ. ಸೊ ಸೇಮ್ ಬರುತ್ತೆ, ಇದಕ್ಕೂ ಉತ್ತರ ಏನು ಬರುತ್ತೋ ಇದು ಅದೇ ಬರುತ್ತೆ. ಗುಣಾಕಾರ ನಾನು ಮಾಡಿಲ್ಲ, ಅದನ್ನು ನೀವು ಮಾಡಲಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ಮತ್ತೊಂದು ಲೆಕ್ಕ ಕೊಟ್ಟಿದ್ದಾರೆ, ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ, ಹೌದಾ? 2.6 ಕೊಟ್ಟಿದ್ದಾರೆ ಅಂದರೆ ತ್ರಿಜ್ಯ ಕಂಡುಹಿಡ್ಕೋಬೇಕು ಡಿವೈಡ್ ಬೈ 2 ಮಾಡಿಕೊಂಡು. ಸೊ ಇದನ್ನು ಕೂಡ ಅದೇ ಥರನೇ ಪರಿಧಿ 2 ಪೈ ಆರ್, ವಿಸ್ತೀರ್ಣ ಪೈ ಆರ್ ಸ್ಕ್ವಯರ್. ಓಕೆ, ಇವೆರಡನ್ನು ಕಂಡುಹಿಡಿಬೇಕು. ಆರ್ ಜಾಗದಲ್ಲಿ 2.6 ಬೈ 2 ಅಂತ ಮಾಡ್ಕೊಂಡಿದ್ದೀನಿ. ಸೊ ಕ್ಯಾಲ್ಕುಲೇಷನನ್ನು ನಿಮಗೆ ಬಿಟ್ಟಿದ್ದೀನಿ, ಅದನ್ನು ನೀವು ಮಾಡಲಿ ಅಂತ ಹೇಳ್ಬಿಟ್ಟು. ಓಕೆ, ಅದೇ ರೀತಿ ಇನ್ನೆರಡು ಲೆಕ್ಕಗಳನ್ನು ಅವರು ಕೊಟ್ಟಿದ್ದಾರೆ. ಸೊ ನೋಡಿ, ಸ್ಕ್ರೀನನ್ನು ಪಾಸ್ ಮಾಡಿ ಹಾಗೆ ನೀವು ಮುಂದಿನ ಲೆಕ್ಕಗಳನ್ನು ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಒಂದು ಚತುರ್ಭುಜ ಕೊಟ್ಟಿದ್ದಾರೆ, ಅಂದರೆ ಒಂದು ಆಯತ ಕೊಟ್ಟಿದ್ದಾರೆ, ಅದರಲ್ಲಿ ಸಮಾಂತರ ಚತುರ್ಭುಜಗಳು ಕೂಡ ಇದ್ದಾವೆ ಮತ್ತು ಎರಡು ಕಡೆ ತ್ರಿಭುಜಗಳು ಕೂಡ ಜನರೇಟ್ ಆಗಿದ್ದಾವೆ, ನೀವು ನೋಡ್ಬೋದು. ಅಲ್ಲಿ ಪ್ರಶ್ನೆ ADE ನ ವಿಸ್ತೀರ್ಣ ಕೇಳಿದ್ದಾರೆ. ADE ಇಲ್ಲ ನಾನೇನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ಇದರ ವಿಸ್ತೀರ್ಣ ಕೇಳಿದ್ದಾರೆ. ಸೊ ಇದರ ವಿಸ್ತೀರ್ಣ ಏನು ಸೂತ್ರ ನಿಮ್ಗೆ ಗೊತ್ತಿದೆ, ಅರ್ಧ ಇಂಟು ಪಾದ ಇಂಟು ಎತ್ತರ. ಪಾದ ಬಂದು ಇದು AE ಅಂತ ಇದೆಯಲ್ಲ, ಅದು AE ಬಂದು ಅದರ ಅಳತೆ 5 ಸೆಂಟಿಮೀಟರ್ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಪಾದ 5, ಎತ್ತರ ಬಂದು ಲಂಬ ಏನಿದೆಯಲ್ಲ ಅದೇ ಎತ್ತರ 10 ಸೆಂಟಿಮೀಟರ್. ಕ್ಯಾಲ್ಕುಲೇಷನ್ ಮಾಡಿದ್ರೆ 25 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಇದರ ಒಂದು ವಿಸ್ತೀರ್ಣ 25, ಇದು ಕೂಡ 25 ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಕೇಳಿದ್ದಾರೆ ಅವ್ರು, ಏನು ಕೇಳಿದ್ದಾರೆ ಅಂದರೆ ತ್ರಿಭುಜ BCF ಆಗಲೇ ಹೇಳಿದಂಗೆ ಇದು ಕೂಡ ಕೇಳಿದ್ದಾರೆ. ಸೊ ಅದರದ್ದು ಕೂಡ 25 ಸೆಂಟಿಮೀಟರ್ ಬರುತ್ತೆ. ಅರ್ಧ ಇಂಟು ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣದ ಸೂತ್ರ ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಅದು ಕೂಡ 25 ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ನೆಕ್ಸ್ಟ್ ಸಮಾಂತರ ಚತುರ್ಭುಜ ಕೇಳಿದ್ದಾರೆ DEBF. So DEBF ಎಲ್ಲಿದೆ? ಎಸ್, DEB ಮತ್ತು F ಈ ಒಂದು ಚತುರ್ಭುಜದ ವಿಸ್ತೀರ್ಣ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಿದೆ ಪಾದ ಇಂಟು ಎತ್ತರ. ಸೊ ಎತ್ತರ 10 ಸೆಂಟಿಮೀಟ್ರು, ಪಾದ ಬಂದು ಇಲ್ಲಿ 20 ಇದೆಯಲ್ವಾ, ಅದರಲ್ಲಿ 5 ಕಳೀರಿ 15 ಆಗುತ್ತೆ. ಸೊ ಪಾದ ನಿಮ್ಗೆ ಸಿಗುತ್ತೆ. ನಾನು ಅದೇ ಥರನೇ ಮಾಡಿದ್ದೀನಿ. ಪಾದ ಇಂಟು ಎತ್ತರ 20, ಅದರಲ್ಲಿ 10 ಸೆಂಟಿಮೀಟರ್ ಎತ್ತರ, 15 ಗುಣಿಸು 10 ಮಾಡಿದರೆ 150 ಸೆಂಟಿಮೀಟರ್ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಬರುತ್ತೆ. ಸೊ ನೆಕ್ಸ್ಟ್ ಅದೇ ರೀತಿ ಆ ಒಂದು ಆಯತದ ವಿಸ್ತೀರ್ಣ ಕೇಳಿದರೆ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ 20, ಅಗಲ 10, 200 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಅದೇ ಥರ ಸಮತಲಾಕೃತಿಯ ವಿಸ್ತೀರ್ಣ ಕೇಳಿದರೆ, ಸೊ ಸಮತಲಾಕೃತಿ ABFD ಕೇಳಿದ್ದಾರೆ. ಸೊ ABFD ಎಲ್ಲಿದೆ ಅಂತ ಸ್ವಲ್ಪ ನೀವು ಗಮನಿಸಿದರೆ ABFD ಇದನ್ನು ಕೇಳಿದ್ದಾರೆ, ಈ ಅಳತೆಯನ್ನು ಕೇಳಿದ್ದಾರೆ. ಅಂದರೆ ನೀವು ಸಮಾಂತರ ಚತುರ್ಭುಜದ್ದು ಪ್ಲಸ್ ಈ ಒಂದು ತ್ರಿಭುಜದ್ದು ಕೂಡಿದರೆ ನಿಮಗೆ ಉತ್ತರ ಸಿಗುತ್ತೆ. ಈಗ ಆಲ್ರೆಡಿ ನೀವು ಕಂಡುಹಿಡಿದಿರೋದ್ರಿಂದ ಸಮಾಂತರ ಚತುರ್ಭುಜದ್ದು ಬಂದು 150, ಇದು 25, ಸೊ 175 ಬರುತ್ತೆ. ಅಥವಾ ಇನ್ನೊಂದು ಇದು ತ್ರಿಭುಜ ಇತ್ತಲ್ವ, ಎರಡು ತ್ರಿಭುಜನ ಸೇರಿದರೆ ನಿಮಗೆ ಟೋಟಲ್ಲು ಇದಕ್ಕೆ ಈಕ್ವಲ್ ಆಗುತ್ತೆ ನೋಡಿ, 200 ಆಗುತ್ತೆ. ಹೌದಾ? ಸೊ ಅಂದರೆ ಇದು ನಿಮಗೆ ಸಮಾಂತರ ಚತುರ್ಭುಜ ತ್ರಿಭುಜಗಳು ಎಲ್ಲ ಸೇರಿದರೆ ಒಂದು ಆಯತ ಆಗುತ್ತಲ್ವ, ಅದರ ಒಂದು ಕನ್ಸೆಪ್ಟನ್ನು ಅಂದರೆ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡಲಿಕ್ಕೋಸ್ಕರ ಅವರು ಈ ಥರದ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಅದೇ ರೀತಿ ಇನ್ನಷ್ಟು ಲೆಕ್ಕಗಳು ನಿಮಗೆ ಪ್ರಾಕ್ಟೀಸಿಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅವುಗಳನ್ನು ಕೂಡ ನೀವು ಮಾಡ್ಬೋದು. ಸೊ ಈ ಲೆಕ್ಕಗಳನ್ನು ನಾನು ನಿಮಗೆ ಹೋಮ್ವರ್ಕ್ ಆಗಿ ಕೊಡ್ತಾ ಇದ್ದೀನಿ, 3 ಲೆಕ್ಕಗಳು. ಸೊ ಇಂಟ್ರೆಸ್ಟ್ ಇರೋರು ಸಾಲ್ವ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಈ ಒಂದು ಉತ್ತರಗಳನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಪ್ರಶ್ನೆ ಈ ರೀತಿ ಇದೆ. ವೃತ್ತ ಬಿನ ತ್ರಿಜ್ಯಕ್ಕಿಂತ ಒಂದು ವೃತ್ತ ಇದೆ, ಇದು ಒಂದು ಬಿ ಅಂತ ನೀವು ತಿಳ್ಕೊಳ್ಳಿ. ಅದರ ತ್ರಿಜ್ಯಕ್ಕಿಂತ ವೃತ್ತ ಎನ ತ್ರಿಜ್ಯ 4ರಷ್ಟು ಹೆಚ್ಚಾಗಿದೆ. ಸೊ ಅದು ಇನ್ನೊಂದು ವೃತ್ತ ಇದೆ ಇಲ್ಲಿ. ಸೊ ಇದರ ತ್ರಿಜ್ಯ 4ರಷ್ಟು ಹೆಚ್ಚಾಗಿದೆ. ಯಾವುದಿದು? ಇದು ಬಿ, ಇದು ಎ. ಎ ತ್ರಿಜ್ಯ ಹೆಚ್ಚಾಗಿದೆ, ಬಿ ತ್ರಿಜ್ಯ ಎಷ್ಟಿದೆ ಅಂತ ಅಂದರೆ ಅದರ ಒಂದು ಕಾನ್ಸೆಪ್ಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ವೃತ್ತ ಎನ ಪರಿಧಿ ಎಷ್ಟು ದೊಡ್ಡದಾಗಿದೆ ಅಂತ, ಇದರ ಪರಿಧಿ ಎಷ್ಟಿದೆ, ಎಷ್ಟು ದೊಡ್ಡದಾಗಿದೆ ಅಂತ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ, ಇದ್ರ ಪರಿಧಿ. ಓಕೆ, ನೆಕ್ಸ್ಟ್ ಅದೇ ಥರ ವೃತ್ತ ಬಿನ ತ್ರಿಜ್ಯಕ್ಕಿಂತ ವೃತ್ತ ಎನ ತ್ರಿಜ್ಯ 6ರಷ್ಟು ಹೆಚ್ಚಾಗಿದೆ. ವೃತ್ತ ಬಿನ ವಿಸ್ತೀರ್ಣಕ್ಕಿಂತ ಎನ ವಿಸ್ತೀರ್ಣ ಎಷ್ಟು ಜಾಸ್ತಿ ಆಗಿದೆ? 4ರಷ್ಟು ಹೆಚ್ಚಾದರೆ ಪರಿಧಿ ಎಷ್ಟು ಹೆಚ್ಚಾಗುತ್ತೆ, 6ರಷ್ಟು ಹೆಚ್ಚಾದರೆ ಪರಿಧಿ ಎಷ್ಟು ಹೆಚ್ಚಾಗುತ್ತೆ ಅಂತ ಎರಡು ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಒಂದು ವೃತ್ತದ ವಿಸ್ತೀರ್ಣವನ್ನು 64 ಅಂಶದಿಂದ ಹೆಚ್ಚಿಸಬೇಕಾದರೆ ಅದರ ತ್ರಿಜ್ಯವನ್ನು ಎಷ್ಟು ಜಾಸ್ತಿ ಮಾಡಬೇಕು ಅಂತ ಕೇಳಿದ್ದಾರೆ. ವೃತ್ತದ ವಿಸ್ತೀರ್ಣವನ್ನು 64 ಜಾಸ್ತಿ ಮಾಡಬೇಕು, ಹಾಗಾದರೆ ತ್ರಿಜ್ಯವನ್ನು ಎಷ್ಟು ಜಾಸ್ತಿ ಮಾಡಬೇಕು ನಾವು ಅಂತ. ಈಗ ಒಂದೇನೋ ಒಂದು ವೃತ್ತ ಇದೆ, ಅದರ ಒಂದು ವಿಸ್ತೀರ್ಣ ಎಷ್ಟೋ ಇದೆ, ಅದರ ವಿಸ್ತೀರ್ಣವನ್ನು ನಾವು ಇನ್ನೂ ಜಾಸ್ತಿ ಮಾಡಬೇಕು. ಎಷ್ಟು? 64 ಪ್ಲಸ್ ಆಗಬೇಕು. ಹಾಗಾದರೆ ಅದರ ತ್ರಿಜ್ಯ ಏನಿದೆಯಲ್ಲ ಅದನ್ನು ಎಷ್ಟು ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ಸೊ ಯಾವ ರೀತಿ ಮಾಡ್ತೀರಾ? ಸೊ ಪ್ರಶ್ನೆಗಳು ನೋಡಲಿಕ್ಕೆ ಈಸಿ ಅನಿಸ್ಬೋದು, ಕೆಲವರಿಗೆ ಇವು ಕಷ್ಟ ಅನಿಸ್ಬೋದು. ಪ್ರಯತ್ನ ಮಾಡಲಿಕ್ಕೆ ನೀವು ಈಗ ಆಲ್ರೆಡಿ ಪೆನ್ನು ಪೇಪರ್ ತೊಗೊಂಡಿರ್ಬೋದು ಅಥವಾ ನಂತರ ಮಾಡ್ತೀನಿ ಅನ್ಬೋದು. ಸೊ ಟೋಟಲಿ ಈ ಆನ್ಸರ್ಗಳನ್ನು ಕಂಡುಹಿಡಿದು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಉತ್ತರಗಳನ್ನು ಹಾಕಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದಕ್ಕೆ ಉತ್ತರಗಳನ್ನು ಕ್ಲಾರಿಫಿಕೇಶನ್ ಕೊಡ್ತೀನಿ. Thank you so much. ಧನ್ಯವಾದಗಳು.